ಮನೆ ನಿರ್ಮಾಣದಲ್ಲಿ ಅಡಿಪಾಯ ಅತಿ ಮುಖ್ಯವಾದ ಭಾಗ. ಇದು ನಮ್ಮ ಮನೆಯ ಭವಿಷ್ಯವನ್ನು ನಿರ್ಧರಿಸುತ್ತೆ. ಇಂದಿನ ವಿಡಿಯೋದಲ್ಲಿ ಅಡಿಪಾಯ ಹಾಕುವ ಮೊದಲು ನಾವು ಏನೆಲ್ಲ ಮಾಡಬೇಕು, ಯಾವೆಲ್ಲ ಎಚ್ಚರಿಕೆಗಳನ್ನು ತಗೋಬೇಕು, ನಂತರ ಈ ಕಟ್ಟಡದ ಪಾಯ ನಮ್ಮ ಬಿಲ್ಡಿಂಗ್ನ ಸ್ಥಿರತೆ ಮತ್ತು ದೀರ್ಘಾಯುಷ್ಯಕ್ಕಾಗಿ ಅತ್ಯಂತ ಪ್ರಮುಖ ಭಾಗ ಆಗಿದೆ. ಇದು ಭೂಮಿಯ ಲಕ್ಷಣಗಳು, ಕಟ್ಟಡದ ಭಾರ, ಪರಿಸರದ ಪ್ರಭಾವಗಳ ಮೇಲೆ ಅವಲಂಬಿತವಾಗಿರುತ್ತೆ. ನಾವು ಪಾಯ ಶುರು ಮಾಡೋಕ್ಕಿಂತ ಮೊದಲು ಏನು ಮಾಡಬೇಕು ಅಂತ ನಿರ್ಧರಿಸಬೇಕಾದ್ರೆ ಕೆಲವು ಪ್ರಮುಖ ಅಂಶಗಳನ್ನ ಗಮನದಲ್ಲಿಟ್ಕೋಬೇಕು. ವಾಸ್ತು ಮತ್ತು ತಾಂತ್ರಿಕವಾಗಿ ಆ ಪ್ರಮುಖ ಅಂಶಗಳು ಯಾವ್ಯಾವು ಅದನ್ನು ಸವಿರವಾಗಿ ತಿಳಿತಾ ಹೋಗೋಣ. ಜೊತೆಗೆ ನನಗೆ ನಿಮ್ಮ ಸಹಕಾರ ತುಂಬ ಮುಖ್ಯ. ಹಾಗಾಗಿ ನೀವು ಈ ವಿಡಿಯೋವನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಿಮಗೊಂದು ಪುಟ್ಟ ಪ್ರಶ್ನೆ, ನಿಮ್ಮಲ್ಲಿ ಯಾರ್ಯಾರಿಗೆ ಡಿಜಿಟಲ್ ಮಾರ್ಕಿಂಗ್ ಬಗ್ಗೆ ಗೊತ್ತಿದೆ? ಗೊತ್ತು ಅಂತಿದ್ದರೆ ಅವರು ಎಸ್ ಅಂತ ಕಮೆಂಟ್ ಮಾಡಿ, ಇಲ್ಲ ಅಂದರೆ ನೋ ಅಂತ ಕಮೆಂಟ್ ಮಾಡಿ. ಯಾಕೆ ನಾನು ಈ ಕ್ವಶನ್ ಕೇಳ್ತಾ ಇದ್ದೀನಿ ಅಂತಂದರೆ, ನನ್ನ ಮುಂದಿನ ವಿಡಿಯೋದಲ್ಲಿ ನಾನು ಮಾರ್ಕಿಂಗು ಮತ್ತು foundation ಬಗ್ಗೆ ಒಂದು ವಿಡಿಯೋ ಮಾಡ್ತಾಯಿದ್ದೀನಿ. ಅದು ನನಗೆ ನಿಮ್ಮ ಉತ್ತರ ನನಗೆ ತುಂಬ ಹೆಲ್ಪ್ ಆಗುತ್ತೆ. ಹಾಗಾಗಿ ನಾನು ನಿಮ್ಮ ಉತ್ತರಕ್ಕಾಗಿ ಕಾಯ್ತಾ ಇರ್ತೀನಿ. ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ Vanachethan, civil engineer. Kamala Arcs YouTube ಚಾನಲ್ಗೆ ಸ್ವಾಗತ. ಮನೆ ಕಟ್ಟೋ ವಿಚಾರ ಅಂತ ಬಂದಾಗ ಎಷ್ಟೇ ವಿವರಿಸಿದ್ರು, ಎಷ್ಟೇ ಸಲಹೆ ನೀಡಿದ್ರೂ ಸಾಲದು. ಯಾಕೆ ಅಂತಂದರೆ ನಾವು ವಾಸ್ತವವಾಗಿ ಮನೆ ಕಟ್ಟೋ ಮೊದಲು ಪ್ರತಿಯೊಬ್ಬರು ಭಾವನಾತ್ಮಕವಾಗಿ ಮನಸ್ಸಿನಲ್ಲೇ ಮನೆ ಕಟ್ಟಿರ್ತಾರೆ. ಮನೆ ಶುರು ಮಾಡೋ ಮೊದಲು ನಾವು ವಾಸ್ತು ಮತ್ತು ತಾಂತ್ರಿಕ ಎಲ್ಲ ವಿಚಾರಗಳನ್ನು ಯೋಚಿಸಿರ್ತೀವಿ. ನಂತರದ ಮುಂದಿನ ಕೆಲಸವೇ ಭೂಮಿನ ಆಯ್ಕೆ ಮಾಡೋದು ಮತ್ತು ಮನೆಯ ಅಡಿಪಾಯ ಶುರು ಮಾಡೋದು. ನಾವು ಮನೆಯ ಅಡಿಪಾಯ ಶುರು ಮಾಡೋಕ್ಕೆ ಮುಂಚೆ ಕೆಲವು ಸಿದ್ಧತೆ ಮಾಡ್ಕೋಬೇಕಾಗುತ್ತೆ. ಅದನ್ನು ವಾಸ್ತು ವಿಚಾರವಾಗಿ, ತಾಂತ್ರಿಕವಾಗಿ ನಾವೆಲ್ಲ ತಿಳಿಯೋಣ ಬನ್ನಿ. ನಾವು ಕಟ್ಟಡದ ಅಡಿಪಾಯ ಹಾಕಬೇಕು ಅಂತಂದರೆ ವಾಸ್ತು ವಿಚಾರವಾಗಿ ಏನೇನು ಮಾಡಬೇಕು? ನಿವೇಶನ ಯಾವಾಗಲೂ ಚೌಕಾಕಾರವಾಗಿ, ಆಯತಾಕಾರವಾಗಿ ಇದ್ದರೆ ಒಳ್ಳೆಯದು. ಸಾಧ್ಯವಾದಷ್ಟು ಕ್ರಾಸ್ ಸೈಟ್ಗಳನ್ನ ತಪ್ಪಿಸಿ. ಇನ್ ಕೇಸ್ ಏನಾದ್ರು ಕ್ರಾಸ್ ಸೈಟ್ ಇದ್ದರೆ ತಜ್ಞರ ಸಲಹೆನ ಪಡ್ಕೊಳ್ಳಿ. ನಿಮ್ಮ ನಿವೇಶನದಲ್ಲಿ ಫಲವತ್ತಾದ ಮಣ್ಣಿದ್ದಷ್ಟು ಒಳ್ಳೆಯದು. ಕಲ್ಲು, ಗುಂಡಿಗಳು ಅಥವಾ ಗೆದ್ದಲಿರುವಂಥ ಜಾಗಗಳನ್ನ ಸಾಧ್ಯವಾದಷ್ಟು ತಪ್ಪಿಸಿ. ಸೈಟ್ ಉತ್ತರ ಅಥವಾ ಪೂರ್ವಕ್ಕೆ ಇಳಿಜಾರಿದ್ರೆ ಅಲ್ಲಿ ಪಾಸಿಟಿವ್ ಎನರ್ಜಿ ಕ್ರಿಯೇಟ್ ಆಗುತ್ತೆ ಅಂತ ಹೇಳ್ತಾರೆ. ನಾವು ಮನೆ ನಿರ್ಮಾಣ ಮಾಡೋಕ್ಕಿಂತ ಮುಂಚೆ ಒಂದು ಭೂಮಿ ಪೂಜೆ ನಡೆಸಬೇಕಾದದ್ದು ಶುಭ ಅಂತ ವಾಸ್ತು ಹೇಳುತ್ತೆ. ನೀವು ನಿಮ್ಮ ಹೆಸರಿಗೆ ಹೊಂದುವಂತಹ ದಿನಾಂಕವನ್ನು ಪಂಡಿತರ ಮುಖೇನ ಗೊತ್ತುಪಡಿಸ್ಕೊಂಡು ಭೂಮಿ ಪೂಜೆ ಮಾಡಿ. ಸೈಟ್ಗಳಲ್ಲಿ ನೀರಿನ ಮೂಲ ಯಾವಾಗಲೂ ಈಶಾನ್ಯ ದಿಕ್ಕಲ್ಲೇ ಇರಬೇಕು. ನಾವು ಬೋರ್ವೆಲ್ ಆಗಲಿ ಸಂಪಾಗಲಿ ಮಾಡಬೇಕು ಅಂತ ಈಶಾನ್ಯ ದಿಕ್ಕಲ್ಲೇ ಇರಬೇಕು. ಇದು ಸಂಪತ್ತು ಮತ್ತು ಸಮೃದ್ಧಿಯನ್ನು ಹೆಚ್ಚಿಸುತ್ತೆ ಅಂತ ಹೇಳುತ್ತೆ.
ನಾವು ಈ ಭೂಮಿ ಕೆಲಸ ಮಾಡ್ತೀವಿ ಅಂತ ಹೇಳ್ತೀವಿ. ಪಾಯವನ್ನು ಅಗಿಬೇಕಾದ್ರೆ ಅದು ಯಾವಾಗಲೂ ಈಶಾನ್ಯ ದಿಕ್ಕಿನಿಂದ ಶುರು ಮಾಡಬೇಕು. ಅದು ಆಗ್ನೇಯ ದಿಕ್ಕಿನ ಮುಖಾಂತರ ವಾಯು ದಿಕ್ಕಿಗೆ ಬಂದು ಅಲ್ಲಿಂದ ನೈಋತ್ಯ ದಿಕ್ಕಿನಲ್ಲಿ ಕೊನೆಗೊಳಿಸಬೇಕು. ಕಟ್ಟಡ ನಿರ್ಮಾಣ ಕಾರ್ಯ ಯಾವಾಗಲೂ ಶುರು ಮಾಡಬೇಕಾದ್ರೆ ನೈಋತ್ಯ ದಿಕ್ಕಿನಿಂದ ಸ್ಟಾರ್ಟ್ ಮಾಡಬೇಕು, ಈಶಾನ್ಯ ದಿಕ್ಕಿನ ಕಡೆ ಮುಂದುವರಿಸಬೇಕಾಗುತ್ತೆ. ಕಾಂಕ್ರೀಟ್ ಹಾಕೋದು ಕೂಡ ಹಾಗೆಯೇ, ನಾವು ನೈಋತ್ಯ ದಿಕ್ಕಿನಿಂದಲೇ ಶುರು ಮಾಡಿ ಈಶಾನ್ಯ ದಿಕ್ಕಿನ ಕಡೆಗೇ ಸಾಗಬೇಕು. ನಮ್ಮದು ಪೂರ್ವ ಮತ್ತು ಈಶಾನ್ಯ ದಿಕ್ಕಿನಲ್ಲಿ ಪಾಯದ ಎತ್ತರ ಕಡಿಮೆ ಇದ್ದಷ್ಟು ತುಂಬ ಒಳ್ಳೆಯದು. ಜೊತೆಗೆ ನಮ್ಮಲ್ಲಿ 5 ಸಮತೋಲನ ಅಂಶಗಳು ಅಂತ ಹೇಳ್ತೀವಿ. ಪಂಚಭೂತ ಅಂತ ಹೇಳ್ತಾರೆ. ಭೂಮಿ, ನೀರು, ಬೆಂಕಿ, ಗಾಳಿ ಮತ್ತು ಆಕಾಶ. ಈ 5 ಅಂಶಗಳನ್ನು ಸಮತೋಲನದಲ್ಲಿರೋದು ವಾಸ್ತುವಲ್ಲಿ ತುಂಬ ಮುಖ್ಯ. ಭೂಮಿ ಏನು ಹೇಳುತ್ತೆ ಅಂದರೆ ಸ್ಥಿರವಾದ ಮತ್ತು ಫಲವತ್ತಾದ ಪ್ಲಾಟನ್ನು ಆಯ್ಕೆ ಮಾಡ್ಕೊಳ್ಳಿ ಅನ್ನುತ್ತೆ. ನೀರು ಈಶಾನ್ಯದಲ್ಲಿ ನೀರಿನ ಮೂಲ ಇರಲಿ ಅಂತ ಹೇಳ್ತೀವಿ. ಬೆಂಕಿ ಆಗ್ನೇಯದಲ್ಲಿ ಅಡುಗೆ ಮನೆ ಇದ್ದರೆ ತುಂಬ ಉತ್ತಮ ಅಂತ ಹೇಳ್ತೀವಿ. ಗಾಳಿ ಉತ್ತಮವಾದ ಗಾಳಿ ಸಂಚಾರ ನಮ್ಮ ನಿವೇಶನ ಬರಲಿ ಅಂತ ಹೇಳ್ತೀವಿ. ಆಕಾಶ ಮನೆಯ ಮಧ್ಯಭಾಗದಲ್ಲಿ ಬ್ರಹ್ಮಸ್ಥಾನ ಓಪನ್ ಇದ್ದಷ್ಟು ಯಾವುದೇ ಗೊಂದಲ ಇಲ್ದಂಗೆ ಮನೆ ಇರುತ್ತೆ ಅಂತ ಹೇಳುತ್ತೆ. ನೋಡಿ, ಇದೆಲ್ಲದರ ಜೊತೆ ನೀವು ಉತ್ತಮವಾದ ಇಂಜಿನಿಯರ್ ಬಳಿ ವಾಸ್ತು ಪ್ಲ್ಯಾನ್ ಹಾಕಿಸಿ, ಅವರ ಸಲಹೆ ಅಂತಲೇ ಮುಂದುವರಿರಿ. ಈಗಾಗಲೇ ವಾಸ್ತು ವಿಚಾರವಾಗಲಿ, ಆಯುಧ ವಿಚಾರವಾಗಲಿ, ಕೆಲವೊಂದು ತಾಂತ್ರಿಕ ವಿಚಾರಗಳಿಗಾಗಲಿ ಕೆಲವೊಂದು ವೀಡಿಯೋಗಳನ್ನ ಮಾಡಿದ್ದೀನಿ. ಆ ವಿಡಿಯೋಗಳನ್ನ ನೋಡಿ ನಿಮಗೆ ಮನೆ ಕಟ್ಟೋ ವಿಚಾರವಾಗಿ ತುಂಬ ಹೆಲ್ಪ್ ಆಗುತ್ತೆ. ನಾವು ಇಲ್ಲಿವರೆಗೆ ವಾಸ್ತು ವಿಚಾರವಾಗಿ ಏನೇನು ಮಾಡಬೇಕು ಅಂತ ತಿಳ್ಕೊಂಡು, ಈಗ ತಾಂತ್ರಿಕ ವಿಚಾರವಾಗಿ ಏನೇನು ಮಾಡಬೇಕು ಅಂತ ತಿಳಿಯೋಣ. ಸ್ಥಳದ ಮಣ್ಣಿನ ಪರೀಕ್ಷೆ ತುಂಬ ಅತ್ಯಗತ್ಯ. ಮಣ್ಣಿನ ಭಾರ ಹೊರುವಂಥ ಸಾಮರ್ಥ್ಯ ಅಂದರೆ ಬೇರಿಂಗ್ ಕೆಪಾಸಿಟಿ, ಮಣ್ಣಿನ ಪ್ರಕಾರಗಳು ಅಂತ ಹೇಳ್ತೀವಿ, ಅಂದರೆ ಟೈಪ್ ಆಫ್ ಸಾಯಿಲ್ ಏನಿದೆ ಅಂತ ನೋಡಬೇಕು, ಅಂತರ್ಜಲದ ಮಟ್ಟ ತಿಳ್ಕೊಬೇಕಾಗುತ್ತೆ, ಮತ್ತು ಆ ಭೂಕಂಪದ ವಲಯ ಅಂತ ಹೇಳ್ತೀವಿ, ಅದನ್ನೆಲ್ಲ ತಿಳ್ಕೊಬೇಕು ಅಂತಂದರೆ ಸಾಯಿಲ್ ಟೆಸ್ಟ್ ಮಾಡಿಸ್ಲೇಬೇಕು. ನಂತರ ಈ ಸ್ಥಳದ ಸಿದ್ಧತೆ ತುಂಬ ಮುಖ್ಯ. ಅಂದರೆ ಏನು, ಜಾಗವನ್ನು ಸ್ವಚ್ಛಗೊಳಿಸೋದು, ಕಲ್ಲುಗಳು, ಗಿಡಗಂಟೆಗಳು ಮತ್ತು ಇತರ ಅಡೆತಡೆಗಳನ್ನು ತೆಗೆದುಹಾಕಬೇಕು. ಯಾಕೆ? ಭೂಮಿ ಸಮತಟ್ಟವಾಗಿದೆ, ಮಾರ್ಕಿಂಗ್ ಮಾಡೋದು ತುಂಬ ಸುಲಭ ಆಗುತ್ತೆ. ಸೈಟ್ಗಳು ಕ್ರಾಸ್ ಇದ್ದರೆ ಅಥವಾ ಭೂಮಿಯ ಎತ್ತರ ಏರುಪೇರಿದ್ದರೆ ನಾವು ಸರ್ವೇನ ಕರೆಸ್ಬಿಟ್ಟಿದ್ದು ಅವ್ರ ಕಡೆಯಿಂದ ಡಿಜಿಟಲ್ ಸರ್ವೆ ಮಾಡಿಸಿ. ಬೌಂಡ್ರಿ ಸುತ್ತ ಇರುವಂಥ ಕ್ರಾಸ್ ಮೆಜರ್ಮೆಂಟ್ ನಿಮ್ಗೆ ಗೊತ್ತಾಗುತ್ತೆ ಮತ್ತು ಡಿಫ್ರೆಂಟ್ ಲೆವೆಲ್ಸ್ ಏನೇನಿದೆ ಅಂತ ನಿಮ್ಗೆ ಗೊತ್ತಾಗುತ್ತೆ. ಅದರಿಂದ ಉತ್ತಮವಾದ ಪ್ಲ್ಯಾನ್ ಮಾಡೋದಕ್ಕೆ ಹೆಲ್ಪ್ ಆಗುತ್ತೆ. ಲೇಔಟ್ ಮಾರ್ಕಿಂಗ್ ಪ್ಲ್ಯಾನ್ ಅಂತ ಹೇಳ್ತೀವಿ. ಅದ್ರ ಮುಖಾಂತರ ಕಟ್ಟಡದ ವಿನ್ಯಾಸಕ್ಕೆ ಅನುಗುಣವಾಗಿ ಅಡಿಪಾಯದ ಲೇಔಟನ್ನು ನಿಖರವಾಗಿ ಗುರುತಿಸಬೇಕಾಗುತ್ತದೆ. ನಾವು ಹಿಂದೆ ಬಿಲ್ಡಿಂಗ್ ಮಾರ್ಕಿಂಗ್ ಪ್ಲ್ಯಾನನ್ನು ಸೈಟ್ಗಳಲ್ಲಿ ಮೇಸ್ತ್ರಿಗಳ ಮುಖಾಂತರ ಮ್ಯಾನ್ಯುವಲ್ ಆಗಿ ಮಾಡ್ತಾಯಿದ್ರು. ಇಂದು ಅಂದರೆ ಇವತ್ತು ಡಿಜಿಟಲ್ ಮಾರ್ಕಿಂಗ್ ವ್ಯವಸ್ಥೆಗಳು ಎಲ್ಲ ಕಡೆ ಬಂದಿದೆ. ಅದರಿಂದ ತುಂಬ ಆ್ಯಕ್ಯುರೇಟ್ ಮಾರ್ಕಿಂಗ್ ನಿಮಗೆ ಸಿಗುತ್ತೆ. ಮನೆ ಕಟ್ಟುವಂಥ ಪ್ರತಿಯೊಬ್ಬರೂ ಕೂಡ ಆ ಪ್ರಯೋಜನ ಪಡ್ಕೋಬೋದು. ತಾಂತ್ರಿಕವಾಗಿ ಮನೆ ನಿರ್ಮಾಣ ಕಾರ್ಯಗಳಿಗೆ ನೀರಿನ ಲಭ್ಯತೆ ತುಂಬ ಮುಖ್ಯವಾಗಿರುತ್ತೆ. ಹಾಗಾಗಿ ಮನೆ ಪಾಯ ಶುರು ಮಾಡೋಕ್ಕಿಂತ ಮುಂಚೆ ಸಾಧ್ಯವಾದಷ್ಟು ಸಂಪಿನ ವ್ಯವಸ್ಥೆ ಮಾಡ್ಕೋಬೇಕು. ಯಾಕೆಂದರೆ ಕ್ಯೂರಿಂಗ್ ಮಾಡೋಕ್ಕೆಲ್ಲ ನೀರು ಬೇಕಾಗುತ್ತಲ್ವ, ಹಾಗಾಗಿ ಸಂಪಿನ ವ್ಯವಸ್ಥೆ ಮಾಡ್ಕೊಳ್ಳೋದು ತುಂಬ ಮುಖ್ಯ. ಈಗ ನೆಕ್ಸ್ಟು ಅಡಿಪಾಯದ ವಿಧಗಳು ಮತ್ತು ವಿನ್ಯಾಸಗಳು. ಇವು ಮಣ್ಣಿನ ಗುಣಲಕ್ಷಣಗಳು, ಕಟ್ಟಡದ ಭಾರ ಮತ್ತು ಆರ್ಥಿಕತೆಗೆ ಅನುಗುಣವಾಗಿ ಅಡಿಪಾಯವನ್ನು ಆಯ್ಕೆ ಮಾಡಬೇಕಾಗತ್ತೆ.
ನಾವು ಈ ಪಾಯದ ಸುತ್ತ ಸರಿಯಾದ ಒಳಚರಂಡಿ ವ್ಯವಸ್ಥೆ ಮಾಡಿದ್ರೆ, ಜಲನಿರೋಧಕ ಕ್ರಮ ಅಂದರೆ ವಾಟರ್ ಪ್ರೂಫಿಂಗ್ನ ಅಳವಡಿಸಿದ್ರೆ ಇದು ಪಾಯವನ್ನು ತೇವಾಂಶದಿಂದ ರಕ್ಷಣೆ ಮಾಡುತ್ತೆ. ಅಡಿಪಾಯ ಹಾಕೋ ಮುನ್ನ ಸೈಟ್ ಜಾಗ ಮತ್ತು ಸುತ್ತಮುತ್ತ termite treatment ಮಾಡಿಸೋದು ಉತ್ತಮ. ನಾವು ಸೂಕ್ತ ಇಂಜಿನಿಯರ್ಗಳ ಜೊತೆ ಉತ್ತಮ ಪ್ಲ್ಯಾನ್ ಮಾಡಿಸ್ಬೇಕಾಗುತ್ತೆ. ನಂತರ ಮಣ್ಣಿನ ಪರೀಕ್ಷೆಗೆ ಅನುಗುಣವಾಗಿ ಸ್ಟ್ರಕ್ಚರ್ ಇಂಜಿನಿಯರ ಸಲಹೆ ತಗೋಬೇಕಾಗುತ್ತೆ. ಯಾಕೆಂದರೆ ಇವರ ಸಲಹೆ ಮುಖೇನನೇ ನಾವು ಕೆಲಸವನ್ನು ಮುಂದುವರಿಸಬೇಕಾಗತ್ತೆ. ತಾಂತ್ರಿಕವಾಗಿ ಇಂಜಿನಿಯರ್ ಸಲಹೆ ತುಂಬ ಇಂಪಾರ್ಟೆಂಟ್, ಅದರತ್ತ ಗಮನ ಕೊಡಬೇಕು. ಅತಿ ಅನ್ಯರ ಸಲಹೆ ತುಂಬ ಒಳ್ಳೆಯದಲ್ಲ ಅಂತ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ. ನಿಮಗೆಲ್ಲ ನಾನೊಂದು ಕಡೆ ಸಲಹೆ ನೀಡ್ತೀನಿ. ಒಟ್ಟಾರೆ ಮನೆ ಅಡಿಪಾಯ ಇಂಜಿನಿಯರಿಂಗ್ ಮತ್ತು ವಾಸ್ತು ಎರಡನ್ನೂ ಈಕ್ವಲ್ ಮಾಡುವಂತಹ ಒಂದು ಪ್ರಮುಖ ಹಂತವಾಗಿದೆ. ಸರಿಯಾದ ಮಣ್ಣು ಪರೀಕ್ಷೆ, ವೈಜ್ಞಾನಿಕ ವಿನ್ಯಾಸ, ಗುಣಮಟ್ಟದ ವಸ್ತುಗಳ ಬಳಕೆ ಮತ್ತು ವಾಸ್ತುತತ್ವವನ್ನು ಪಾಲಿಸೋದು ನಿಮ್ಮ ಮನೆಗೆ ಬಲವಾದ ಮತ್ತು ದೀರ್ಘಕಾಲೀನ ಅಡಿಪಾಯವನ್ನು ನೀಡುತ್ತೆ. ಒಬ್ಬ civil engineer ಆಗಿ ನನ್ನ ಸಲಹೆ ಏನಂದರೆ, ಯಾವಾಗಲೂ ಅರ್ಹ civil engineer ಮತ್ತು ವಾಸ್ತು ತಜ್ಞರ ಸಲಹೆ ನೀವು ಪಡಿಬೇಕಾಗುತ್ತೆ. ಮನೆ ಕಟ್ಟಬೇಕಾದ್ರೆ ಯಾವುದೇ ಹಂತದಲ್ಲಿ ರಾಜಿ ಮಾಡ್ಕೊಳಕ್ಕೆ ಹೋಗಬೇಡಿ. ಯಾಕೆ ಅಂತಂದರೆ ಮುಂದೊಂದು ದಿವಸ ನಾವು ಮಾಡಿರುವಂಥ ತಪ್ಪುಗಳು ನಮ್ಮನ್ನು ಕಾಡುತ್ತೆ. ಸ್ನೇಹಿತರೆ, ಈ ವಿಡಿಯೋ ನಿಮ್ಗೆ ಇಷ್ಟವಾದರೆ ಲೈಕ್ ಮಾಡಿ. ಇನ್ನಷ್ಟು ಉಪಯುಕ್ತ ವಿಡಿಯೋಗಳಿಗಾಗಿ ನಮ್ಮ ಚಾನಲ್ Kamala Arcs ಗೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಐಕನ್ ಒತ್ತೋದ ಮರಿಬೇಡಿ. ಮುಂದಿನ ವಿಡಿಯೋದಲ್ಲಿ ಮನೆ ಮಾರ್ಕಿಂಗ್ ಪ್ಲ್ಯಾನ್ ಮತ್ತು foundation ಹೇಗಿರಬೇಕು ಎಂಬ ಉತ್ತಮ ಮಾಹಿತಿಯೊಂದಿಗೆ ಸಿಗೋಣ. ಅಲ್ಲಿಯವರೆಗೂ ಎಲ್ಲರಿಗೂ ಧನ್ಯವಾದಗಳು.